ಸ್ನೇಹಿತರೆ, ಇಂದು ಜನವರಿ 1ನೇ ತಾರೀಕು 2025 ಬುಧವಾರದ ದಿನ ಬಂದಿದೆ. ಯೋಗಕಾರಕವಾದಂತಹ ದಿನ ಸ್ನೇಹಿತರೆ. ಈ ದಿನ ಪ್ರತ್ಯೇಕವಾಗಿ ಈ ಒಂದು ದೀಪಾರಾಧನೆಯನ್ನು ಸಾಯಂಕಾಲ ಪ್ರದೋಷ ಸಮಯದಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರುತ್ತೆ. ಅಷ್ಟೈಶ್ವರ್ಯ, ಭೋಗ ಭಾಗ್ಯಗಳ ಲಭಿಸುತ್ತೆ. ಹಾಗೆ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಕುಬೇರನ ಅನುಗ್ರಹ, ಲಕ್ಷ್ಮಿಯ ಅನುಗ್ರಹ, ಅದರ ಜೊತೆಗೆ ಶಿವ ಮತ್ತು ಗಣಪತಿ ಅನುಗ್ರಹ ಕೂಡ ಲಭಿಸುತ್ತೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ದೀಪಾರಾಧನೆ ಸ್ನೇಹಿತರೆ. ಈ ದಿನ ಸಾಯಂಕಾಲ ಮಾಡ್ಕೊಳ್ಳಿ, ಅದ್ಭುತವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೋಡ್ತೀರಾ. ಈ ಒಂದು ಹೊಸ ವರ್ಷ ಏನಿದೆ, ಈ ಸಂವತ್ಸರದಲ್ಲಿ ಅಷ್ಟೈಶ್ವರ್ಯ ನಿಮಗೆ ಲಭಿಸುತ್ತೆ, ಸಕಲ ಸಂತೋಷಗಳು ನಿಮಗೆ ಲಭಿಸುತ್ತೆ, ನಿಮ್ಮ ಕುಟುಂಬ ಕೂಡ ಸೌಖ್ಯವಾಗಿರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ದೀಪಾರಾಧನೆಯನ್ನು ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, 2025 ಜನವರಿ 1 ಬುಧವಾರ ಬಂದಿದೆ. ಈ ಒಂದು ಸಂವತ್ಸರದ ಆರಂಭ ಬುಧವಾರದ ದಿನ ಬಂದಿದೆ. ಈ ಬುಧವಾರದ ಒಂದು, ಈ ವಾರದ ಒಂದು ಅಧಿಪತಿ ಬುಧ. ಈ ದಿನ ನಾವು ಗಣಪತಿಯನ್ನ ಆರಾಧನೆ ಮಾಡಬೇಕಾಗುತ್ತೆ. ಬುಧ ಅಧಿಪತಿ ಆಗಿರೋದ್ರಿಂದ ಗಣಪತಿಯನ್ನ ನಾವು ಆರಾಧನೆ ಮಾಡಬೇಕಾಗುತ್ತೆ. ಗಣಪತಿಗೆ ಅತ್ಯಂತ ಪ್ರಿಯಕರವಾದಂತಹ ಈ ಒಂದು ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸಾಧ್ಯವಾದಷ್ಟು ಈ ದಿನ ಗಣಪತಿಯ ಆಲಯಕ್ಕೆ ಹೋಗಿ ಬನ್ನಿ. ಗಣೇಶನಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ. ದೇವಾಲಯಕ್ಕೆ ಹೋಗುವಾಗ ಗರಿಕೆಯನ್ನು ನೀವು ತೆಗೆದುಕೊಂಡು ಹೋಗಿ ಗಣಪತಿಗೆ ಪೂಜೆ ಮಾಡಿಸೋದ್ರಿಂದ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಗಣಪತಿ ಆಲಯದಲ್ಲಿ ಪ್ರದಕ್ಷಿಣೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಹಾಗೆಯೇ ಸ್ನೇಹಿತರೆ, ಮಹಾಲಕ್ಷ್ಮಿಯ ಆರಾಧನೆ ಕೂಡ ಮಾಡಿ. ಅಮ್ಮನವರ ಅನುಗ್ರಹವಿಲ್ಲದಿದ್ದರೆ ಯಾವ ಕಾರ್ಯಗಳು ಕೂಡ ನಮಗೆ ಕೈಗೂಡೋದಿಲ್ಲ. ಯಾಕಂದರೆ ಸಂಪತ್ತಿನ ಅಧಿಪತಿ ಅಮ್ಮನವರಾಗಿರೋದ್ರಿಂದ ಈ ವರ್ಷ ಪೂರ್ತಿ ನೀವು ಆರೋಗ್ಯವಾಗಿ, ಆನಂದವಾಗಿ, ಸೌಖ್ಯವಾಗಿ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗಬೇಕು ಅಂದರೆ ಅಮ್ಮನವರ ಅನುಗ್ರಹ ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅಮ್ಮನವರನ್ನ ಕೂಡ ಪೂಜಿಸಿ. ಅಮ್ಮನವರ ಆಲಯ ಹತ್ರದಲ್ಲಿದ್ದರೆ ನೀವು ಹೋಗಿ ದರ್ಶನ ಮಾಡ್ಕೊಳ್ಬೋದು. ಇಲ್ಲ ಮನೆಯಲ್ಲೇ ಭಕ್ತಿ ಭಾವದಿಂದ ಅಮ್ಮನವರಿಗೆ ದೀಪಾರಾಧನೆ ಮಾಡಿಕೊಂಡು ಏನಾದರೂ ಸಿಹಿ ನೈವೇದ್ಯವನ್ನು ಸಮರ್ಪಣೆ ಮಾಡಿದರೆ ಅಮ್ಮನವರ ಅನುಗ್ರಹ ಸುಲಭವಾಗಿ ಲಭಿಸುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಹತ್ತಿರದಲ್ಲಿ ಶಿವಾಲಯವಿದ್ದರೆ ಶಿವಾಲಯಕ್ಕೆ ಹೋಗಿ ಶಿವನನ್ನು ದರ್ಶನ ಮಾಡ್ಕೊಬನ್ನಿ. ಈ ದಿನ ಸಾಧ್ಯವಾದರೆ ಶಿವನಿಗೆ ಅಭಿಷೇಕವನ್ನು ಮಾಡಿ, ಒಂದು ನೀರಿನಿಂದನಾಗಲಿ ಅಭಿಷೇಕವನ್ನು ಮಾಡಿ, ಒಂದೇ ಒಂದು ಬಿಲ್ವಪತ್ರೆಯನ್ನಾಗಲಿ ಶಿವನಿಗೆ ಅರ್ಪಿಸೋದ್ರಿಂದ ಖಂಡಿತ ಶಿವ ಸಂತೃಪ್ತರಾಗಿ ನೀವು ಬೇಡದಂಥ ವರವನ್ನು ಕರುಣಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಶಿವಾಲಯವನ್ನು 21 ಪ್ರದಕ್ಷಿಣೆ ಮಾಡಿಕೊಂಡು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು, ಪಂಚಾಕ್ಷರಿ ಮಂತ್ರವನ್ನು ಜಪಿಸೋದ್ರಿಂದ ಶಿವನ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಸಿಗುತ್ತೆ ಸ್ನೇಹಿತರೆ. ಅದೇ ಪ್ರಕಾರದಲ್ಲಿ ಕುಬೇರನ ಅನುಗ್ರಹಕ್ಕಾಗಿ ಈ ದಿನ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ದೀಪಾರಾಧನೆ ಮಾಡಿಕೊಂಡ್ರೆ ಖಂಡಿತ ಕುಬೇರನ ಅನುಗ್ರಹ ಸಿಗುತ್ತೆ. ಕುಬೇರನ ಅನುಗ್ರಹ ಸಿಗೋದ್ರಿಂದ ಕುಟುಂಬದಲ್ಲಿ ಅಷ್ಟೈಶ್ವರ್ಯಗಳು ಪ್ರಾಪ್ತಿ ಆಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ.
ಎಲ್ಲ ರೀತಿಯ ತೊಂದರೆ ತಾಪತ್ರಯಗಳಿಂದ ಜೀವನದಲ್ಲಿ ಒಂದು ವೃದ್ಧಿಯನ್ನು ನೀವು ಕಾಣ್ತೀರಾ, ಯಶಸ್ಸನ್ನು ಕಾಣ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಸ್ನಾನಾದಿಗಳನ್ನು ಶೀಘ್ರವಾಗಿ ಮುಗಿಸ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮುಗಿಸ್ಕೊಂಡು ಈ ದಿನ ಹಳದಿ, ಹಸಿರು ಅಥವಾ ಚಂದ್ರನ ಅನುಗ್ರಹ ಈ ದಿನ ಇರೋದ್ರಿಂದ ನೀವು ಬಿಳಿ ಬಟ್ಟೆಯನ್ನು ಕೂಡ, ಬಿಳಿ ಬಣ್ಣದ ವಸ್ತ್ರವನ್ನು ಕೂಡ ಧರಿಸ್ಬೋದು. ಹಾಗೆ ಕೆಂಪು ಬಣ್ಣದ ವಸ್ತ್ರವನ್ನು ಕೂಡ ಧರಿಸ್ಬೋದು. ಈ 4 ಬಣ್ಣದ ವಸ್ತ್ರಗಳನ್ನು ಧರಿಸಿ ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸ್ಲಿಕ್ಕೆ ಹೋಗಬೇಡಿ, ಒಳ್ಳೇದಲ್ಲ. ಮನೆಯಲ್ಲಿ ದಾರಿದ್ರ್ಯ ಬಂದ್ಬಿಡುತ್ತೆ. ಹಾಗಾಗಿ ಕಪ್ಪು ಬಣ್ಣದ ಬಟ್ಟೆಯನ್ನು ನೀವು ಧರಿಸೋದಕ್ಕೆ ಹೋಗಬೇಡಿ. ಹಾಗೆಯೇ ಸ್ನೇಹಿತರೆ, ಈ ದಿನ ಹಾಗಲಕಾಯನ್ನಾಗಲಿ ಅಥವಾ ಬೆಂಡೆಕಾಯನ್ನಾಗಲಿ, ಹಾಗೆ ಗೋರಿಕಾಯಿ ಅಂತ ಕರೀತಾರೆ, ಜವಳಿಕಾಯಿ, ಗೋರಿಕಾಯಿ ಅಂತೆಲ್ಲ ಕರೀತಾರೆ. ಅದನ್ನು ನೀವು ಸೇವನೆ ಮಾಡುವಂತಿಲ್ಲ. ಅದನ್ನು ಸೇವಿಸೋದ್ರಿಂದ ಕಷ್ಟಗಳಿಗೆ ಗುರಿ ಆಗ್ತೀರಾ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಆ ರೀತಿಯ ತರಕಾರಿಗಳನ್ನು ನೀವು ಸೇವಿಸೋದಕ್ಕೆ ಹೋಗಬೇಡಿ. ಹಾಗೆ ಸ್ನೇಹಿತರೆ, ಅಮ್ಮನವರ ಅನುಗ್ರಹಕ್ಕಾಗಿ ಅಮ್ಮನವರಿಗೆ ಏನಾದರೂ ಸಿಹಿ ನೈವೇದ್ಯವನ್ನು ಸಮರ್ಪಿಸಬೇಕಾಗತ್ತೆ. ಹಾಗೆ ಹೊಸ್ತಿಲ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹೊಸ್ತಿಲಿಗೆ ಸ್ವಲ್ಪ ಸುಗಂಧ ದ್ರವ್ಯವನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ, ಮಾಡಿಕೊಂಡು ನೀವು ಪೂಜಿಸಿ. ಹಾಗೆಯೇ ಹೊಸ್ತಿಲಿಗೆ ಸ್ವಲ್ಪ ಹಾಲನ್ನು ಕೂಡ ಸಮರ್ಪಣೆ ಚುಮುಕ್ಸಿ ಸ್ವಲ್ಪ ಮಾಡಿದ್ರೆ ಕೂಡ ಒಳ್ಳೆಯದು. ಹಾಗೆ ಮನೆಗೆ ಸ್ವಲ್ಪ ಅರಿಶಿನ ನೀರನ್ನು ಕೂಡ ನೀವು ಸಮರ್ಪಣೆ ಮಾಡಿ, ಅಂದರೆ ಪ್ರೋಕ್ಷಣೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ಸ್ನೇಹಿತರೆ, ತುಳಸಿ ಪೂಜೆಯನ್ನು ಕಡ್ಡಾಯವಾಗಿ ಇವತ್ತು ತುಳಸಿ ಪೂಜೆಯನ್ನು ಮಾಡಿ. ತುಳಸಿ ಪೂಜೆಯಲ್ಲಿ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಯಾಕಂದರೆ ಈ ತುಳಸಿ ಗಿಡದಲ್ಲಿ ಅಮ್ಮನವರ ಆವಾಹನೆ ಆಗಿರುತ್ತೆ. ಹಾಗಾಗಿ ಲಕ್ಷ್ಮಿಯ ಸ್ವರೂಪವಾದಂಥ ತುಳಸಿ ಪೂಜೆಯನ್ನು ಪೂಜೆ ಮಾಡಿ. ಹಾಗೆಯೇ ತುಳಸಿ ಗಿಡಕ್ಕೆ ಸ್ವಲ್ಪ ನೀವು ಹಾಲನ್ನು ಹಾಕಿ, ಬುಡಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ಅನಂತರವಾಗಿ ಪೂಜೆ ಮಾಡೋದ್ರಿಂದ ಖಂಡಿತವಾಗಿ ಲಕ್ಷ್ಮಿ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಪ್ರತ್ಯೇಕವಾದಂತಹ ದೀಪಾರಾಧನೆ ಸಾಯಂಕಾಲ ಪ್ರದೋಷ ಸಮಯದಲ್ಲಿ ಮಾಡ್ಕೊಳ್ಳಿ. ಪ್ರದೋಷ ಸಮಯ ಅಂದರೆ 5:15ರಿಂದ 6 ಗಂಟೆ ಒಳಗಡೆ ನೀವು ಮಾಡಿಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ ಈ ದೀಪಾರಾಧನೆಯನ್ನು. ಈ ದೀಪಾರಾಧನೆ ಮಾಡ್ಕೊಳ್ಳೋದಕ್ಕೆ ನೀವು ಮುಖ್ಯವಾಗಿ ಬೇಕಾಗಿರೋದು ಗಣಪತಿಯ ಅನುಗ್ರಹಕ್ಕಾಗಿ ಒಂದು ಎಕ್ಕದ ಗಿಡದ ಎಲೆ, ಎಕ್ಕದ ಎಲೆ ನಿಮಗೆ ಬೇಕಾಗುತ್ತೆ. ಒಂದು ಎಕ್ಕದ ಎಲೆ ಮೇಲೆ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ಗಣಪತಿಗೆ ಎಕ್ಕದ ಗಿಡ, ಎಕ್ಕದ ಎಲೆ, ಎಕ್ಕದ ಹೂವು ಬಹಳ ಪ್ರಿಯಕರವಾದಂಥದ್ದು. ಗಣಪತಿ ಅನುಗ್ರಹ ಬೇಕೇ ಬೇಕು. ಬುಧವಾರ ಹೊಸ ವರ್ಷ ಬಂದಿದೆ, ಭೂಯೋಗ ನಮಗೆ ಲಭಿಸ್ಬೇಕು, ಆಭರಣ ಯೋಗ ಲಭಿಸ್ಬೇಕು, ಎಲ್ಲವೂ ಕೂಡ ನಮಗೆ ಶುಭಪ್ರದಾಯಕವಾಗಿರಬೇಕು. ಯಾವುದೇ ವಿಘ್ನಗಳು ಇಲ್ದಂಗೆ ಇಡೀ ಸಂವತ್ಸರ ನಾವು ಸೌಖ್ಯವಾಗಿರಬೇಕು ಅಂತಂದರೆ ಗಣಪತಿ ಅನುಗ್ರಹ ಬೇಕೇ ಬೇಕು. ಬುಧವಾರ ಬಂದಿದೆ, ಈ ವರ್ಷ ತುಂಬಾ ಚೆನ್ನಾಗಿರುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಒಂದು ಎಕ್ಕದ ಒಂದು ಎಲೆಯನ್ನು ತೆಗೆದುಕೊಳ್ಳಿ, ಅದರ ಮೇಲೆ ಸ್ವಲ್ಪ ಅದನ್ನು ಶುಭ್ರಗೊಳಿಸ್ಕೊಳ್ಳಿ. ಅದನ್ನು ಶುಭ್ರಗೊಳಿಸ್ಕೊಂಡು ಅದಕ್ಕೆ ಒಂದು ಸ್ವಸ್ತಿಕ್ ಚಿತ್ರವನ್ನು, ಒಂದು ಅರಿಶಿಣದಿಂದ ಸ್ವಸ್ತಿಕ್ ಚಿತ್ರವನ್ನು ಬರೆದು ಕುಂಕುಮದ ಬೊಟ್ಟು, ಗಂಧದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಒಂದು ಮಣ್ಣಿನ ದೀಪಕ್ಕೂ ಅರಿಶಿಣವನ್ನು ಲೇಪನ ಮಾಡಿ ಗಂಧದ ಬೊಟ್ಟು, ಅರಿಶಿಣದ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಆ ದೀಪವನ್ನು ಇಟ್ಟು ಈ ದೀಪಕ್ಕೆ 3 ಬತ್ತಿಗಳನ್ನು ಹಾಕಿ ಸ್ನೇಹಿತರೆ.
3 ಬತ್ತಿಗಳನ್ನು ಹಾಕ್ಬಿಟ್ಟು ನೀವು ಈ ದಿನ ದೀಪಾರಾಧನೆ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀವು ಚಿಟಿಕೆ ನೀವು ದಾಲ್ಚಿನ್ನಿ ಅಂದರೆ ಚಕ್ಕೆ ಅಂತ ಏನು ಹೇಳ್ತೀವಿ ಅದನ್ನ ದಾಲ್ಚಿನ್ನಿಯನ್ನು ಹಾಕಬೇಕು. ಈ ದಾಲ್ಚಿನ್ನಿ ಹಾಕಿ ದೀಪ ಬೆಳಗಿಸೋದ್ರಿಂದ ಶುಕ್ರನ ಅನುಗ್ರಹ ಸಿಗುತ್ತೆ, ಅದರ ಜೊತೆಗೆ ಕುಬೇರನ ಅನುಗ್ರಹ ಸಿಗುತ್ತೆ. ಹಾಗಾಗಿ ದಾಲ್ಚಿನ್ನಿ ಹಾಕಿ ಒಂದೇ ಒಂದು ಲವಂಗವನ್ನು ಹಾಕಿ, ಒಂದೇ ಒಂದು ಏಲಕ್ಕಿಯನ್ನು ಹಾಕಿ, 3 ಪದಾರ್ಥಗಳನ್ನು ಹಾಕಿ ತುಪ್ಪವನ್ನು ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ಚಕ್ಕೆ ಮತ್ತು ಹಾಗೆ ಅದರ ಜೊತೆಗೆ ಲವಂಗ, ಏಲಕ್ಕಿ 3 ಕೂಡ ಮಸಾಲ ಪದಾರ್ಥಗಳು ಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಮನೆಯಲ್ಲಿರುವಂಥ ದಾರಿದ್ರ್ಯವನ್ನು ನಿವಾರಣೆ ಮಾಡಿ ಧನ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇಷ್ಟು ಪದಾರ್ಥಗಳನ್ನು ಹಾಕಿ ಆ ದೀಪದೊಳಗೆ 1 ರು ನಾಣ್ಯವನ್ನು ಹಾಕಿ ಸ್ನೇಹಿತರೆ. ಹಾಕ್ಬಿಟ್ಟು ತುಪ್ಪವನ್ನು ಹಾಕಿ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ, ಇದಿಷ್ಟನ್ನು ಹಾಕಿ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. 3 ಬತ್ತಿಗಳನ್ನು ಬಿಡಿ ಬಿಡಿಯಾಗಿ ಇಟ್ಟು ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಚಿಟಿಕೆ ಗಂಧವನ್ನು ಕೂಡ ನೀವು ಅದರಲ್ಲಿ ಸೇರಿಸ್ಬೋದು ಆ ದೀಪದಲ್ಲಿ. ಖಂಡಿತವಾಗಿ ಸ್ನೇಹಿತರೆ ಧನಪ್ರಾಪ್ತಿ ಯೋಗ ನಿಮಗೆ ಕೊಡುತ್ತೆ. ಲಕ್ಷ್ಮಿಯ ಅನುಗ್ರಹದ ಜೊತೆಗೆ ಕುಬೇರನ ಅನುಗ್ರಹ, ಶಿವನ ಅನುಗ್ರಹ, ಹಾಗೆಯೇ ಗಣಪತಿಯ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ ಸ್ನೇಹಿತರೆ. ಈ ಒಂದು ದೀಪಕ್ಕೆ ಕೆಂಪು ಪುಷ್ಪಗಳಿಂದ ಅಲಂಕರಿಸಿ ಅನಂತರವಾಗಿ ಏನಾದರೂ ಒಂದು ಬೆಲ್ಲದ ತುಂಡನ್ನು ನೈವೇದ್ಯವಾಗಿ ನೀವು ಆ ದೀಪಕ್ಕೆ ಸಮರ್ಪಿಸಿ. ಇದು ಲಕ್ಷ್ಮೀ ಸ್ವರೂಪವಾಗಿ, ಕುಬೇರ ಸ್ವರೂಪವಾಗಿ, ಹಾಗೆ ಶಿವ ಸ್ವರೂಪವಾಗಿ, ಗಣಪತಿ ಸ್ವರೂಪವಾಗಿ ಬೆಳಗಿಸುವಂಥ ಒಂದು ಅದ್ಭುತವಾದಂತಹ ಒಂದು ದೀಪ ಸ್ನೇಹಿತರೆ. ಈ ದೀಪಾರಾಧನೆಯಿಂದ ಸಕಲ ನಿಮ್ಮ ಕಷ್ಟಗಳು ನಿವಾರಣೆಯಾಗಿ, ಸಾಲ ಬಾಧೆಗಳು ನಿವಾರಣೆಯಾಗಿ, ಅದೃಷ್ಟ ಐಶ್ವರ್ಯ ಒಲಿದು ಬರುತ್ತೆ, ಹಣದ ಒಂದು ವೃದ್ಧಿ ಆಗುತ್ತೆ. ಈ ದೀಪ ಹಾರಿ ಹೋದ ನಂತರ ಈ ಇರುವಂಥ ಪದಾರ್ಥಗಳನ್ನೆಲ್ಲ ಒಂದು ಹಸಿರು ಗಿಡಕ್ಕೆ ಹಾಕಿ 1 ರು ನಾಣ್ಯವನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಡಿ. ಖಂಡಿತವಾಗಿ ಕುಬೇರನ ಅನುಗ್ರಹದಿಂದ ಖಂಡಿತ ಎಲ್ಲವೂ ಕೂಡ ಅದ್ಭುತವಾಗಿ ಜೀವನ ಬದಲಾಗುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗತ್ತೆ.